Hi hello friends, welcome back to our channel. ಸ್ನೇಹಿತರೆ, ಮೊನ್ನೆಯಷ್ಟೇ ಕಾವ್ಯ ಗೌಡ ಹಾಗೂ ಅವರ ಕುಟುಂಬದ ಕಿರಿಕ್ ಬಗ್ಗೆ ಒಂದಷ್ಟು ಸುದ್ದಿಯಾಗಿತ್ತು. ಇದೀಗ ಕಾವ್ಯ ಗೌಡ ಅವರ ಮಾವನ ಕುರಿತು ಒಂದಷ್ಟು ವಿಚಾರಗಳು ವೈರಲ್ ಆಗ್ತಾ ಇದ್ದು, ನೂರು ಕೋಟಿ ಮನೆ ಕಟ್ಟಿಸಿರ್ತಕ್ಕಂಥ ಕೋಟ್ಯಾಧಿಪತಿ ಕಾವ್ಯ ಗೌಡ ಅವರ ಮಾವ ಯಾರು, ಎಲ್ಲಿಯವರು, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ರಾಧಾ ರಮಣ ಸೀರಿಯಲ್ ಮೂಲಕ ಸೀರಿಯಲ್ಗೆ ಎಂಟ್ರಿ ಕೊಟ್ಟಂತಹ ಕಾವ್ಯ ಗೌಡ ಆನಂತರ ಗಾಂಧಾರಿ ಸೀರಿಯಲ್ ಅಲ್ಲಿ ನಟಿಸ್ತಾರೆ. ಅದಾದ ನಂತರ ಬಕಾಸುರ ಸಿನಿಮಾದಲ್ಲಿ ಅಭಿನಯಿಸಿ ನಂತರ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಇನ್ನು ಉದ್ಯಮಿ ಸೋಮಶೇಖರನವರನ್ನ ಕಾವ್ಯ ಗೌಡ ವಿವಾಹವಾಗಿರೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇದಾದ ನಂತರ ಇದೀಗ ಇವರ ಒಂದು ಫ್ಯಾಮಿಲಿ ವಿಚಾರ ಎಲ್ಲೆಡೆ ಚರ್ಚೆಗೆ ಬಂದಿದೆ. ಅದೇನಪ್ಪಾ ಅಂತ ಅಂದ್ರೆ, ಕಾವ್ಯ ಗೌಡ ಅವರ ಪತಿ ಹಾಗೂ ಅವರ ಸಹೋದರರ ನಡುವೆ ಆದಂತಹ ಒಂದು ಕಲಹ. ಈ ಒಂದು ಕಲಹ ಅವರ ಮನೆಯಲ್ಲಿ ನಡೆದಿರ್ತಕ್ಕಂಥದ್ದು. ಆಗ ಅವರ ಮನೆಯ ವಿಡಿಯೋ ಕೂಡ ವೈರಲ್ ಆಗಿದ್ದು, ಕಾವ್ಯ ಗೌಡ ಅವರ ಮನೆಯ ಕಾವ್ಯ ಗೌಡ ಅವರ ಮನೆ ಪ್ಯಾಲೇಸ್ನಂತೆ ಕಾಣ್ತಾ ಇದ್ದು ಎಲ್ಲರೂ ಕೂಡ ಹುಬ್ಬೇರಿಸಿದ್ದಾರೆ. ಸೊ ಈ ಮನೆ ನೋಡ್ತಾ ಇದ್ರೆ ಎಲ್ರಿಗೂ ಅರಮನೆ ತರ ಫೀಲ್ ಆಗುತ್ತೆ. ಯಾಕಂತಂದ್ರೆ ಕಾವ್ಯ ಗೌಡ ಅವರ ಮನೆ ವೈಭವದಿಂದ ಕೂಡಿದ್ದು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಒಂದು ಕಾವ್ಯ ಗೌಡ ಅವರ ಮನೆಯ ಗೃಹ ಪ್ರವೇಶದ ಫೋಟೋಗಳು ವೈರಲ್ ಆಗಿತ್ತು. ಸೊ ಪ್ಯಾಲೇಸ್ಗೂ ಕಮ್ಮಿ ಇಲ್ಲದಂತೆ ಇರತಕ್ಕಂಥ ಕಾವ್ಯ ಗೌಡ ಅವರ ಮನೆಯ ಫೋಟೋಗಳು ವೈರಲ್ ಆಗ್ತಿದ್ದಂತೆ ಇದೀಗ ಅವರ ಮಾವ ಯಾರಿರಬಹುದು ಅನ್ನುವಂತಹ ಪ್ರಶ್ನೆ ಎಲ್ಲೆಡೆ ಎದ್ದಿತ್ತು. ಇನ್ನು ರಾಮಮೂರ್ತಿ ನಗರದ ಕಾರ್ಪೊರೇಟರ್ ಆಗಿದ್ದಂತಹ ಎಂ ರೇವಣ್ಣ ಅವರೇ ಕಾವ್ಯ ಗೌಡ ಅವರ ಮಾವ. ಹದಿನಾಲ್ಕು ವರ್ಷಗಳ ಕಾಲ ಗ್ರಾಮ ಪಂಚಾಯಿತಿ ಚೇರ್ಮನ್ ಆಗಿದ್ದಂತಹ ಎಂ ರೇವಣ್ಣ ಇವರದು ಜಾಯಿಂಟ್ ಫ್ಯಾಮಿಲಿ ಅಷ್ಟೇ ರಾಯಲ್ ಫ್ಯಾಮಿಲಿ ಕೂಡ ಹೌದು. ಅತಿ ಶ್ರೀಮಂತ ಕಾರ್ಪೊರೇಟರ್ ಅಂತ ಕರೆಸ್ಕೊಳ್ತಿದ್ದಂತಹ ಇವರು ಎರಡ್ ಸಾವಿರದ ಹದಿನೈದರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆದಾಗ ಎಂ ರೇವಣ್ಣ ಸ್ಪರ್ಧೆಯನ್ನು ಮಾಡ್ತಾರೆ. ಅದರ ಜೊತೆಗೆ ರಾಮಮೂರ್ತಿ ನಗರದ ಕಾರ್ಪೊರೇಟರ್ ಕೂಡ ಆಗ್ತಾರೆ. ಬೆಂಗಳೂರಿನ ಅತಿ ಶ್ರೀಮಂತ ಕಾರ್ಪೊರೇಟರ್ ಎಂಬ ಹೆಸರನ್ನು ಪಡೆದಿದ್ದಂತಹ ಎಂ ರೇವಣ್ಣ ಅವರು ಸ್ವಯಂ ಘೋಷಿತವಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅವರ ತಿಂಗಳ ಆದಾಯ ಅಂತ ಘೋಷಣೆ ಮಾಡಿಕೊಂಡಿದ್ರು. ಅರ್ಥಾತ್ ಇವರಿಗೆ ಬರೋಬ್ಬರಿ ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಆಸ್ತಿ ಮೌಲ್ಯ ಇದೆ ಅಂತ ಎಲ್ಲೆಡೆ ವೈರಲ್ ಆಗಿತ್ತು. ಸೊ ಇದೀಗ ಇವರ ಮನೆಯ ಮೌಲ್ಯ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಔಹಾರ್ತೀರಾ. ಇವರ ಮನೆಯ ಮೌಲ್ಯ ನೂರು ಕೋಟಿ ರೂಪಾಯಿಯಂತೆ. ಹೌದು, ರಾಮಮೂರ್ತಿ ನಗರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಭವ್ಯ ಬಂಗಲೆಯನ್ನ ಇವರು ನಿರ್ಮಿಸಿದ್ದು, ಎಲ್ರಿಗೂ ಕೂಡ ಅನುಕೂಲವಾಗುವಂತಹ ರೀತಿಯಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿ ಇವರು first floor, second floor, ground floor ಅಂತ ಡಿವೈಡ್ ಅನ್ನ ಮಾಡಿ ಮಗ ದೊಡ್ಡ ಮಗನಿಗೆ ಒಂದು ಮನೆ, ಚಿಕ್ಕ ಮಗನಿಗೆ ಇನ್ನೊಂದು ಮನೆ, ಮತ್ತೆ ಗ್ರೌಂಡ್ ಫ್ಲೋರಲ್ಲಿ ಇವರಿಬ್ರು ಅಂದ್ರೆ ಗಂಡ ಹೆಂಡತಿ ರೇವಣ್ಣ ಹಾಗೂ ಅವರ ಪತ್ನಿ ಇರುವಂತೆ ಎಲ್ಲ ರೀತಿಯ ಸೌಲಭ್ಯ ಇರುವಂತೆ ಈ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.